Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಒಡನಾಟ ಅನ್ನತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ತುಂಬ ದೊಡ್ಡ ಬದಲಾವಣೆಯನ್ನು ತಂದುಕೊಡುತ್ತೆ. ನಿಮ್ಮ ಒಡನಾಟ, ಒಡನಾಡಿಗಳು, ಒಡಲು ನಿಮ್ಮ ಹೃದಯಕ್ಕೆ ತಕ್ಕಂಥ, ಹೃದಯದ ಭಾವನೆಗಳಿಗೆ ತಕ್ಕಂತೆ, ಸಂಬಂಧಗಳಿಗೆ ತಕ್ಕಂತೆ ಒಂದು ಸಂಬಂಧಗಳಿಟ್ಕೊಂಡಿದ್ರೆ ಮಕ್ಕಳೇ, ನೀವು ಅದಾಗ್ತೀರಿ, ನೆನ್ಪಿಟ್ಕೊಳ್ಳಿ. ಅದು ನಿಮ್ಮ ತಾಕತ್ತು. ತುಂಬ ಜನ ನನ್ನ ಕರ್ಮ ಸರಿ ಇಲ್ಲ, ನನ್ನ ದಶೆ ಸರಿ ಇಲ್ಲ, ನನ್ನ ಲಕ್ಕಿಲ್ಲ, ನಾನು ಬರೀ ಫೇಲ್ಯೂರ್ ಅಂತ ಮಾತಾಡ್ತಾರೆ. ಹೌದು, ದಶೆಗಳು ತಮ್ಮ ಕೆಲಸ ಮಾಡ್ತವೆ ನಿಜ, ಕರ್ಮ ತನ್ನ ಕೆಲಸ ಮಾಡುತ್ತೆ ನಿಜ. ಆದರೆ ನಿಮ್ಮ ಕರ್ಮವನ್ನ ತುಂಬ ಬದಲಾಯಿಸಿಕೊಳ್ಳಬಹುದು. ನಿಮಗೆ ಗೊತ್ತಿದೆಯಾ? ನಿಮ್ಮ ಕರ್ಮದ ಶಕ್ತಿಯನ್ನು ಬದಲಾಯಿಸುವ ಶಕ್ತಿ ನಿಮ್ಮ ಒಡನಾಟದಲ್ಲಿದೆ, ನಿಮಗೆ ಗೊತ್ತಿಲ್ಲ. ಅದೊಂದು ಅದ್ಭುತ, ನೀವಾಗಿ ಬದಲಾಯಿಸ್ಕೋಬಹುದು. ಯಾರ ನೆರಳು ಹೋಗಬೇಕಾಗಿರತಕ್ಕಂಥದ್ದೇನೂ ಇಲ್ಲ, ಯಾರನ್ನೂ ಡಿಪೆಂಡ್ ಆಗಬೇಕಾಗಿರ್ತಕ್ಕಂಥದ್ದೇನೂ ಇಲ್ಲ. ಒಂದು ಮ್ಯಾಜಿಕ್ ನಡೆಯುತ್ತೆ, ಇದೇ ಮ್ಯಾಜಿಕ್. ಹೌದು, ನಾನು ಏನೋ ಪೂಜೆ ಮಾಡ್ತಿದ್ದೇನೆ, ನಾನು ಏನೇನೋ ಹೋಮ ಮಾಡ್ತಿದ್ದೇನೆ, ನಾನು ಯಜ್ಞ ಮಾಡ್ತಿದ್ದೇನೆ, ನಾನು ದೇವಸ್ಥಾನಗಳಿಗೆ ಹೋಗಿದ್ದೆ. ನೀವು ಏನು ಮಾಡಿದರೂ ಆ ಕರ್ಮದ ಫಲದಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ತುಂಬ ಜನ ನೋಡಿರ್ತೀರಿ ನೀವು, ಆ ದೇವಸ್ಥಾನಕ್ಕೆ ಹೋದ್ರು, ಈ ದೇವಸ್ಥಾನಕ್ಕೆ ಹೋದ್ರು, ವಾಸ್ತು ಬದಲಾಯಿಸಿದ್ರು, ಮನೆ ಬದಲಾಯಿಸಿದ್ರು, ಜಾಗ ಬದಲಾಯಿಸಿದ್ರು, ಆದರೂ ಹೋಗಿ ತಮ್ಮ ಒಡನಾ ಆ ಒಂದು ಒಡನಾಟ ತಪ್ಪಿಸ್ಕೊಂಡು ಬೆಂಕಿಯ ಬಲೆಯಲ್ಲಿ ಬಿದ್ದ ಹಾಗೆ, ಬಲೆ ಮೊದಲೇ ಸಿಕ್ಕಾಕೊಂಡಿದ್ರೆ ಬೆಂಕಿ ಒಳಗಡೆ ಬಲೆ ಅಂದ್ರೆ ಮುಗಿದೋಯ್ತು. ನೀವು ತಪ್ಪಿಸಿಕೊಳ್ಳಬಹುದು ನಿಮ್ಮ ಕರ್ಮದೋಷವನ್ನ. ಇದೊಂದು ಅದ್ಭುತ ನನ್ನ ಗುರುಗಳು ಹೇಳ್ಕೊಟ್ಟಿದ್ದು. ನಿಜವಾಗ್ಲೂ ಹೇಳ್ತಾನೆ, ನೀವು ಮರಳಿ ಶಕ್ತಿಯನ್ನು ಪಡೆಯುತ್ತೀರಿ. ಅದು ಎಂಥದ್ದೇ ಗ್ರಹಚಾರವಿರಬಹುದು, ಎಂಥದ್ದೇ ಒಂದು ಒಳ್ಳೆ ಐದು ಜನ ಧೈರ್ಯಶಾಲಿಗಳು ನಿಮ್ಮ ಜೊತೆಲಿದ್ರು ಅಂತ ಇಟ್ಕೊಳ್ಳಿ. ನೀವು ಅವ್ರ ಜೊತೆಲಿದ್ರೆ ನೆನಪಿಟ್ಟುಕೊಳ್ಳಿ, ನೀವು ಆರನೆಯವ ಧೈರ್ಯಶಾಲಿಗಳಲ್ಲಿಯೇ ಆರನೆಯವ. ರಾಮಚಂದ್ರರು ನೋಡಿ ಧೈರ್ಯ ಕುಸಿದಾಗ ಜೊತೆಲಿದ್ದಿದ್ದು ಯಾರು? ಲಕ್ಷ್ಮಣ. ಅಣ್ಣ ನಾನಿದ್ದೇನೆ. ಸುಗ್ರೀವ ಧೈರ್ಯ ಕುಸಿದಾಗ ಯಾರಿದ್ದಿದ್ದು? ಹನುಮರು. ಏನೂ ಆಗಲ್ಲ, ನಮಗೂ ಒಂದು ಒಳ್ಳೆ ಸಮಯ ಬರುತ್ತೆ ಅಂತ ನಮ್ಮನ್ನ ನಮ್ಮಲ್ಲಿ ಧೈರ್ಯ ತುಂಬಿಸ್ತಾರೆ. ನಾವು ಕುಸಿದು ಬಿಟ್ಟಿದ್ದೇವೆ ಮಕ್ಕಳೇ. ಹೌದು, ಆ ವಾಲಿಯ ತಿವಿತ, ರಾವಣಾಸುರನ ಆ ಒಂದು ಕದ್ಕೊಂಡು ಹೋಗೋದು ಸೀತಮ್ಮ, ಆಗ ಯಾರಿದ್ದಿದ್ದು ರಾವಣರ ಜೊತೆ, ರಾಮರ ಜೊತೆ ಯಾರಿದ್ದಿದ್ದು ಯೋಚನೆ ಮಾಡಿ. ಒಂದು ಧೈರ್ಯ, ಒಂದಿಬ್ಬರು ಇಲ್ಲ ಒಂದು ಐದು ಜನ ಧೈರ್ಯವಂತರ ಜೊತೆಯಲ್ಲಿ ನೀವಿದ್ರೆ ನೀವು ಆರನೆಯ ಧೈರ್ಯವಂತ, ಮಹಾ ಧೈರ್ಯವಂತ ವ್ಯಕ್ತಿ ಆಗ್ತೀರಿ. ಏನು ಅನ್ಸಲ್ಲ. ಅವ್ರು ಯಾವಾಗಲೂ ಧೈರ್ಯದ ಮಾತೆ ಮಾತಾಡೋದು. ಯಾವ ರೀತಿ ಪ್ರಾಬ್ಲಮ್ನ ಸಾಲ್ವ್ ಮಾಡೋಣ, ರಿಸಾಲ್ವ್ ಮಾಡೋಣ, ಯಾವ ರೀತಿ ಫೇಸ್ ಮಾಡೋಣ ಅನ್ನತಕ್ಕಂಥ ಭಾವಾರ್ಥಕ್ಕೆ ಒಳಗಾಗ್ತಾರೆ, ಬಳಸ್ತಾರೆ. ಏ ಹಿಂಗ್ ಮಾಡೋಣ ಬಾರೋ. ನೀವು ಅದೇ ಒಂದು ಐದು ಜನ ಪುಕ್ಕಲರ ಜೊತೆ ಇದ್ರಿ ಅಂತ ಇಟ್ಕೊಳ್ಳಿ, ನೀವೆಷ್ಟೇ ಧೈರ್ಯಶಾಲಿ ಇದ್ರು, ನಿಮ್ಮ ಜಾತಕ ಏನೇ ಇದ್ರು ನೀವು ಪುಕ್ಕಲರಾಗ್ಬಿಡ್ತೀರಿ. ಏ ಏನಕ್ಕೋ ಮಾಡಕ್ ಹೋದೇನೆ, ಓ ಧೈರ್ಯ ನಿಮ್ಮನ್ನ ಕುಗ್ಗಿಸ್ಬಿಡ್ತಾರೆ. ಏ ಮಾಡೋಕ್ ಬೇರೆ ಕೆಲಸ ಇರ್ಲಿಲ್ವಾ? ನನಗೂ ಅಂದಿರೋದುಂಟು ಈ ದಾಶರಥಿ ವಿಚಾರದಲ್ಲಿ, ಇನ್ನೊಂದು ಇನ್ನೊಂದು ಹಲವಾರು ವಿಚಾರದಲ್ಲಿ. ಆದರೆ ನೆನಪಿಟ್ಟುಕೊಳ್ಳಿ, ಒಳ್ಳೇದ್ ಮಾಡ್ಲಿಕ್ಕೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು ಮಕ್ಕಳೇ? ಒಳ್ಳೆಯವ್ರ ಜೊತೆಲಿದ್ರೆ, ಒಂದ್ ಐದು ಜನ ಒಳ್ಳೆಯವ್ರ ಜೊತೆಲಿ ಇದ್ ನೋಡಿ, ನೀವು ಆರನೆಯ ಒಳ್ಳೆಯ ಒಳ್ಳೆಯವನ್ ಕಾಣು, ಆಟೋಮ್ಯಾಟಿಕಲಿ ನಿಮ್ಮಲ್ಲಿ ಅದು ಬಂದ್ಬಿಡುತ್ತೆ, ಆ ಒಳ್ಳೆತನ ಬಂದ್ಬಿಡುತ್ತೆ, ಅವರ ಗುಣವಿಶೇಷಗಳು ನಿಮ್ಮ ಮೇಲೆ ಇನ್ಫ್ಲುಯೆನ್ಸ್ ಆಗುತ್ತೆ. ನೆನಪಿಟ್ಟುಕೊಳ್ಳಿ. ನಾವು ಏನ್ ಮಾಡೋಕ್ ಹೋದ್ರು, ಏನೋ ಹಿಂಗ್ ತಿಂತಿದ್ಯಾ, ಏನೋ ಹಿಂಗ್ ಕುತ್ಕೋತಿದ್ಯಾ, ಯಾಕೋ ಹಿಂಗ್ ಮಾತಾಡ್ತಿದ್ಯಾ. ನೀವು ಆರು ಜನ ಐದು ಜನ ಮಹಾ ವಿದ್ಯಾವಂತರ ಜೊತೆಲಿರಿ. ನಮ್ಮ ಸ್ಕೂಲಲ್ಲಿ ನನಗೆ ಈಗಲೂ ನೆನಪಿದೆ, ನಾನೊಬ್ಬ ತುಂಟ, ಎಡವಟ್ಟ, ಹೈಪರ್. ಯಾಕಂದ್ರೆ ನನಗೂ ನನ್ನ ಸಹಪಾಠಿಗಳು ಮೂರಿಂದ ನಾಲ್ಕು ವರ್ಷ ಏಜ್ ಗ್ಯಾಪ್ ಇತ್ತು. ನಾವು ಓದೋ ಸಂದರ್ಭದಲ್ಲಿ ಸರ್ಕಾರಿ ಶಾಲೆ, ಹಿಂಗಂದ್ರೆ ಹಿಂಗಂದ್ರೆ ಇಲ್ಲ, ಅಲ್ಲಿ ಏನೋ ಒಂದು ವೈದಿಕವಾಗಿ ತುಂಬಾ ಪ್ರಬಲವಾಗಿದ್ರೆ ನಮ್ಮ ಮಗ ಸ್ವಲ್ಪ ತುಂಟ ಸೇರಿಸ್ಕೊಳ್ಳಿ, ತಗೊಳ್ಳಿ ಒಂದನೇ ಕ್ಲಾಸು ಸೀದಾ. ಮೂರನೇ ವಯಸ್ಸಿಗೆ ನನ್ನ ಎಡವಟ್ಟುಗಳು, ಹಾರಾಟ, ಜಿಗಿದಾಟ, ಅಯ್ಯಯ್ಯೋ ರಾಮಚಂದ್ರ, ಏನ್ ಮಾಡಿರ್ತಿದ್ದೆ ಅಂತ ಗೊತ್ತಿಲ್ಲ, ತಗೊಂಡೋಗಿ ಸೇರಿಸ್ಬಿಟ್ರು.
ಈ ಟೆಂತ್ ಓದುವಾಗ ನೀವು ನಂಬೋಲ್ಲ, ನನಗೆ ಮೂಡ್ ಬಂದಾಗ ಮಸಾಲೆ ದೋಸೆ ಚೆನ್ನಾಗಿ ಎಕ್ಸಾಮ್ ಬರೀತಿದ್ದೆ. ಯಾರೋ ಕೆದಕಿದ್ರು ಅಂದರೆ ತಗೋ ಸೈನ್ಸು, ಜೀವಶಾಸ್ತ್ರ, ಅದರಲ್ಲಂತೂ ನನ್ನ ವಿಜ್ಞಾನಿನೇ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ರು ನಮ್ಮ ಮಾಸ್ಟರ್, ಲೂಯಿಸ್ ಮಾಸ್ಟರ್. ನಾನಿನ್ನೂ ಮರೆಯೋಲ್ಲ. ಏನೇನೋ ಮಾಡ್ತಿದ್ದೆ, ತೊಗೊಂಡೋಗ್ತಿದ್ದೆ. ಜೀವಂತ ಕಪ್ಪೆ ಎಲ್ಲ ತೊಗೊಂಡೋಗಿದ್ದೆ, ಇಷ್ಟಿಷ್ಟು ದೊಡ್ಡ ಕಪ್ಪೆ, ಆಮೆ, ಇಲ್ಲೆಲ್ಲ ಕೆರೆ, ಏನೆಲ್ಲ ಸಿಗೋದು. ಇಂಥ ಜಡಿ ಮಳೆ ನೀವು ನೋಡಿರೋದು ಈಗ, ಆಗ ಬರೀ ಜಡಿ ಮಳೆ. ಮೇ ಬಂತು ಅಂದ್ರೆ ನೆಕ್ಸ್ಟ್ ಜನವರಿವರೆಗೂ ಜಡಿ ಮಳೆ, ಅಯ್ಯೋ ಅಂತ ಆರು ತಿಂಗಳು ಜಡಿ ಮಳೆ. ಸಣ್ಣಕ್ಕೆ ಗೋಣಿ ಚೀಲ ಹಾಕೊಂಡು ನಾವು ಬ್ಯಾಗ್ ಇಟ್ಕೊಂಡು ಆಡ್ತಾ ಪಾಡ್ತಾ ಕೆಸರು ಗದ್ದೆ ಇನ್ನೊಂದು, ಅಯ್ಯೋ ಯಾಕೆ ಹೇಳ್ತೀರಾ. ಆಗ ನೀವು ನಂಬೋಲ್ಲ, ನನ್ನ ಎಡವಟ್ಟು ಹೇರಾಪೇರಿಗೆ ಒಮ್ಮೆ ಯಾರೋ ಏನೋ ಕೆದಕಿದಾಗ ಒಂದು ಒಳ್ಳೆ ಮಾರ್ಕ್ಸ್ ತೆಗಿತಾನೆ ಒಂದು ಸಬ್ಜೆಕ್ಟಲ್ಲಿ, ಜೀವಶಾಸ್ತ್ರ. ನೀನೇನೋ ಇದು ಅಂತ ಹತ್ತಕ್ಕೆ ಎಂಟೋ ಒಂಬತ್ತು ತೆಗ್ದಿದ್ದೇನೆ. ಆಗ ಆ ಸಾರ್ಗೆ ನಂಬಿಕೆ ಇಲ್ಲ. ಒಂದು ಸಿಸ್ಟರ್ ಗುರುತಿಸಿದ್ರು, ಯಾರ್ಯಾರು ಎಷ್ಟೆಷ್ಟು ನಂಬರ್ ಯಾವ್ದಾವ್ದು ತೆಗ್ದಿದ್ದೀರಿ ಅಂತ. ಈ ಮಂಗ ಮಾಡ್ತಿದ್ದ ಕೆಲಸಕ್ಕೆ ನೋಡಿ ಅವರು ಕರೆದು ಕುಂದರ್ಸಿ ನನಗೊಂದು ಧೈರ್ಯ ಹೇಳಿ ಒಂದು ಐದು ಜನ ಮಹಾ ಬುದ್ಧಿವಂತ ವಿದ್ಯಾವಂತ ವಿದ್ಯಾರ್ಥಿಗಳ ಜೊತೆ, ನನ್ನ ಕ್ಲಾಸ್ಮೇಟ್ಸ್ ಜೊತೆಲಿ ಹಾಕಿದ್ರು. ಯಾಕಂದ್ರೆ ನಾನು ಯಾರೂ ಸೇರ್ಸ್ಕೊತಿರ್ಲಿಲ್ಲ, ವಯಸ್ಸು ಬೇರೆ ಚಿಕ್ಕದು, ಮಂಗಾಟ. ನನಗೆ ಅದು ಒಳ್ಳೇದ ಕೆಟ್ಟದ್ದ, ಇದು ಸರಿಯಾ ಇದು ತಪ್ಪ ಒಂದು ಗೊತ್ತಿಲ್ಲ. ಅವ್ರ ಜೊತೆನೆಲ್ಲ ಹಾಕಿದ್ರು ಆ ಗ್ರೂಪಲ್ಲಿ. ನೀವು ನಂಬಲ್ಲ, ಕನ್ನಡದಲ್ಲಿ ನೂರಕ್ಕೆ ನೂರು ಏನೇನೋ ನಂಬರ್ಗಳು ಬಂದ್ಬಿಡ್ತು ಮಕ್ಕಳೇ. ನೂರಕ್ಕೆ ನೂರಲ್ಲ, ನೂರ ಇಪ್ಪತ್ತೈದು ಇತ್ತು, ನೂರು ತೆಗ್ದಿದ್ದಾನೆ. ಇವತ್ತಿಗೂ ನನಗೆ ಆ ಕನ್ನಡದ ಮೇಲೆ ಒಂದು ತುಂಬಾ ಪ್ರೀತಿ. ಒಂದು ಪಿ ಎಚ್ ಡಿ ಮಾಡಬೇಕು ಅಂತ ಆಸೆ, ಒಂದು ಡಾಕ್ಟ್ರೇಟ್ ತಗೋಬೇಕು ಅಂತ ಆಸೆ ಇರಲಿ, ದೈವ ಕೊಟ್ಟಷ್ಟು ಇರಲಿ. ಅವರ ಜೊತೆ ಕುಳಿತಿದ್ದಕ್ಕೆ ನೆನಪಿಟ್ಟುಕೊಳ್ಳಿ, ಏನೋ ಮಾಡ್ತಾರೆ ಅವರು, ಇದೇನೋ ಮಾಡ್ತಾರೆ. ಆ ಕುತೂಹಲಗಳು ಅವರ ಜೊತೆಲಿ, ಅವರ ಒಂದು ಇನ್ಫ್ಲೂಯೆನ್ಸು ನನ್ನಲ್ಲಿ ಎಷ್ಟು ದೊಡ್ಡ ಬದಲಾವಣೆ ತಂತು ಅಂದರೆ, ನಾನು ಆಯ್ಕೆ ಮಾಡಿಕೊಂಡಿದ್ದಲ್ಲ, ಆ ನಂತರ ನನಗಿಂತಲೂ ಬುದ್ಧಿವಂತರ ಜೊತೆ, ಓದಿದವರ ಜೊತೆ, Krishnan, oh my goodness, Rajesh, oh my goodness, ಒಬ್ಬೊಬ್ಬರು ಅನಂತ, ಒಬ್ಬೊಬ್ಬರು ಅನಂತ ಓದು. ಓ ಬಿಟ್ಸ್ ಪಿಲಾನಿನಲ್ಲಿ ಓದ್ದವರು, ಅವ್ರ ಜೊತೆಲಿ ಕೂತಿದ್ದೇನೆ, ಏನೋ ಇವರು ಅಂತ.
ಇವತ್ತಿಗೂ ಮಾತಾಡಬೇಕಾದ್ರೆ ಆ ವಿಚಾರಧಾರೆಗಳೇ ನನಗಿಂತ ಓದಲ್ಲಿ, ಬುದ್ಧಿವಂತಿಕೆಯಲ್ಲಿ, ಜ್ಞಾನದಲ್ಲಿ, ಅಧಿಕಾರದಲ್ಲಿ, ಸ್ಥಾನದಲ್ಲಿ ಅವ್ರನ್ನೇ ನೋಡೋದು, ಅವ್ರ ಜೊತೆಲಿ ಕುಳಿತುಕೊಳ್ಳೋದು. ಯಾಕಂದ್ರೆ ನನ್ನ ಸಿಸ್ಟರ್ ಫಿಲೋಮಿನಾ ಮಾಡಿದಂಥ ಒಂದು ಅದ್ಭುತ ನನ್ನನ್ನು ತಗೊಂಡೋಗಿ ದೊಡ್ಡವರ ಸಂಘದಲ್ಲಿ ಹಾಕಿದ್ರು. ಆ ಮಹಾ ಬುದ್ಧಿವಂತರು, ವಿದ್ಯಾವಂತರ ಜೊತೆಯಲ್ಲಿ ಗೋಲ್ಡ್ ಮೆಡಲ್ಗಳಪ್ಪ ಅವರು. ಒಬ್ಬೊಬ್ರು ಮುನಿರಾಜು ಅಂತೆ, ಪ್ರಸಾದು ಅಂತೆ, ಭಾಗ್ಯಲಕ್ಷ್ಮಿ ಅಂತೆ, ಚೇತನ ಅಂತೆ, ಒಬ್ಬರ ಇಬ್ಬರ, ಒಬ್ಬರ ಮೇಲೊಬ್ಬರಪ್ಪ. ತುಂಬಾ ಟಾಪ್ ಟೆನ್ ರ್ಯಾಂಕ್ಗಳು ಇವ್ರದೇ. ಅದ್ರ ಒಳಗಡೆ ನುಗ್ಗೋದು ಅಂದ್ರೆ ಸಾಧ್ಯವಿಲ್ಲದ ಮಾತು. ಒಬ್ಬೊಬ್ರು ಒಂದೊಂದು ಇದರಲ್ಲಿ ಹೀಗೆ ಮೆಲ್ಲಗೆ ಸೇರಿಸಿದ್ರಲ್ವಾ, ನನ್ನಲ್ಲಿರುವ ಆ ಶಕ್ತಿಯನ್ನು, ಪೊಟೆನ್ಷಿಯಲ್ ಅನ್ನ ಈಗ ಎಬ್ಬರಿಸಿದ್ದು. ನೆನ್ಪಿಡಿ ಮಕ್ಕಳೇ, I became something. ಇವತ್ತಿಗೂ ನಾನು ಯಾರಾದರೂ ತುಂಬ ದೊಡ್ಡವ್ರ ಜೊತೆಲೇ ಕುಳಿತುಕೊಳ್ಳೋದು, ಅವರ ರಂಗದಲ್ಲಿ ಒಬ್ಬೊಬ್ಬರಲ್ಲ, they are enigmas. ಕೆಲವರು ಒಂದು ಹತ್ತು ಕೋಟಿಯ ಸಾಮ್ರಾಜ್ಯ ಅಂದ್ರೆ, ಕೆಲವರು ಹತ್ತು ಸಾವಿರ ಕೋಟಿಯ ಸಾಮ್ರಾಜ್ಯ, ಕೆಲವರು ಐವತ್ತು ಸಾವಿರ ಕೋಟಿಯ ಸಾಮ್ರಾಜ್ಯ ಕಟ್ಟಿದ್ದಾರೆ. ಅವರವರ ರಂಗದಲ್ಲಿ ಅವರೊಂದು ಮೇರು ಪರ್ವತ. ಚೀಫ್ ಸೈಂಟಿಸ್ಟ್ಗಳ ಜೊತೆ ಕುಳಿತಿದ್ದಾನೆ, ಚೀಫ್ ಕಾರ್ಪೊರೇಟ್ ಹೆಡ್ಸ್ ಜೊತೆ ಕುಳಿತಿದ್ದಾನೆ. ಒಂದಲ್ಲ ಎರಡಲ್ಲ. ನನಗೆ ನನಗಿಂತಲೂ ಕೆಳಗಡೆಯವರಿಗಿಂತ ನನ್ನ ಸಿಸ್ಟರ್ ತೋರಿಸಿಕೊಟ್ಟಂತ ಆ ಒಂದು ಆ ಮಹಾಗುರು ನನ್ನನ್ನು ಈ ಎತ್ತರಕ್ಕೆ ಕರ್ಕೊಂಡು ಬಂತು. ನೀವು ಐದು ಜನ ಪುಕ್ಕಲರ ಜೊತೆ ಕುಳಿತುಕೊಳ್ಳಿ, ನೀವು ಪುಕ್ಕಲ್ರೆ, ನೀವು ನೀವು ಪರಿಪೂರ್ಣ ಪುಕ್ಕಲರಾಗಿ ಬಿಡುತ್ತೀರಿ, ನೆನಪಿಟ್ಟುಕೊಳ್ಳಿ. ನಿಮ್ಮನ್ನು ಮಾಡೋಕ್ ಬಿಡಲ್ಲ. ಅವನು ಹಿಂಗೆ ಹೇಳ್ದ, ಇವನು ಹಿಂಗೆ ಹೇಳ್ದ, ಈ ತರ ಆಗ್ಬಿಟ್ರೆ, ಆ ತರ ಆಗ್ಬಿಟ್ರೆ, ಹ್ಮ್ ಹಂಡ್ರೆಡ್ ಪರ್ಸೆಂಟ್ ನೀವೊಂದು ಐದು ಜನ ಬಿಸ್ನೆಸ್ ಮ್ಯಾಗ್ನೆಟ್ಗಳ ಜೊತೆಲಿ ಕುಳಿತುಕೊಳ್ಳಿ, ನೀವು ಆರನೆಯ ಬಿಸ್ನೆಸ್ ಮ್ಯಾಗ್ನೆಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ. ನಿಮ್ಮಲ್ಲಿ ಆ ಆಲೋಚನೆಗಳು, ಅವರು ಈ ರಂಗದಲ್ಲಿ ಏನ್ ಸಾಧನೆ ಮಾಡಿದ್ರು, ಯಾವ ತರ ಮಾಡಿದ್ರು, ಯಾವ ತರ ಪಟ್ಟು ಹಿಡ್ಕೊಂಡ್ರು, ಅವರಿಗೆ ಸೋಲು ಅನ್ನೋದೇ ಗೊತ್ತಿಲ್ಲ. ನಾನು ನೋಡಿದ್ದೇನೆ ನನ್ನ ರಂಗದಲ್ಲಿ, ಅವರವರ ರಂಗದಲ್ಲಿ ಸಾಧಕರ ಜೊತೆ ಕುಳಿತಾಗ ಅಬ್ಬ ರಾಮಚಂದ್ರ, ಅವರು ಸೋಲು ಅನ್ನಲ್ಲ, ಅದನ್ನೊಂದು ಎಕ್ಸ್ಪೆರಿಮೆಂಟ್ ಅನ್ನತಕ್ಕಂಥದ್ದು, ಅದೊಂದು ಅನುಭವ, ಅದು ಇನ್ನೊಂದು ಒಂದು ಘಟ್ಟ, ಇನ್ನೊಂದು ಒಂದು ಘಟ್ಟ, ಇನ್ನೊಂದು ಒಂದು. ನೀವು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬಿಡ್ತೀರಿ. ನೀವು ನೆನ್ಪಿಟ್ಕೊಳ್ಳಿ, ನಿಮ್ಗೆ ಏನೂ ಬರಲಿಲ್ಲ ಅಂದರೂ ಕೂಡ ಅವರ ಜೊತೆ ಅವರ ಒಂದು ಮಾರ್ಗದರ್ಶನ ಇದೆಯಲ್ಲ, ನಿಮಗೆ ಪಿಲ್ಲರ್ಗಳಾಗಿ ಕುಳಿತುಕೊಬಿಡುತ್ತೆ. ಎಲ್ರಿಗೂ ನಾಲ್ಕು ಪಿಲ್ಲರ್ ಆದ್ರೆ ನಿಮಗೆ ಐದನೇ ಪಿಲ್ಲರ್ ಶಕ್ತಿ ಬಂದ್ಬಿಡುತ್ತೆ, ಆರನೇ ಪಿಲ್ಲರ್ ಶಕ್ತಿ ಬಂದ್ಬಿಡುತ್ತೆ. You will become a pure business magnate. ಆ ಐದು ಜನರ ಆ ಅನುಭವ, ಆ ತಾಕತ್ತು, ಆ ಸಾಮರ್ಥ್ಯ ನೆನಪಿಟ್ಟುಕೊಳ್ಳಿ. If you are with good people, you will become one of the best person. You will become one of the best person, best business magnate ಆಗ್ತೀರಿ. ನೀವು ಗಮನಿಸ್ಕೊಳ್ಳಿ, ಆ ಕಮ್ಯುನಿಟಿ ನೋಡಿ ನೀವು.
ಅವ್ರು ಯಾರ್ಯಾರ ಜೊತೆಲೂ ಬೆರೆಯಲ್ಲ. ಅವರ ಸಂಬಂಧಗಳು ಈಗ ನೋಡಿ, ದೊಡ್ಡ ದೊಡ್ಡ ಕಲಾವಿದರುಗಳು ಒಂದು ಪಾರ್ಟಿ ಮಾಡ್ತಾರೆ, ಎಲ್ಲ ದೊಡ್ಡ ಕಲಾವಿದರೇ ಸೇರಿರ್ತಾರೆ, ಸಣ್ಣವ್ರಿಗೆ ಎಂಟ್ರಿನೇ ಇರೋಲ್ಲ. ಸಾಧಕರು ಅಮೀರ್ ಖಾನ್ ಮನೆ ಫಂಕ್ಷನ್ ಅಲ್ಲಿ ಶಾರುಖ್ ಖಾನ್ ಇರ್ತಾನೆ, ಅಕ್ಷಯ್ ಕುಮಾರ್ ಇರ್ತಾನೆ, ಸಲ್ಮಾನ್ ಖಾನ್ ಇರ್ತಾನೆ, ಕರಣ್ ಜೋಹರ್ ಇರ್ತಾನೆ, ಚೋಪ್ರಾ ಕಡೆಯವ್ರು ಇರ್ತಾರೆ, ಹೃತಿಕ್ ರೋಷನ್ ಇರ್ತಾನೆ, ರಾಣಿ ಮುಖರ್ಜಿ ಇರ್ತಾಳೆ, ಕಾಜಲ್ ಇರ್ತಾಳೆ, ತಬು ಇರ್ತಾಳೆ, ತಾಯಿ ಜೀವ ಸೊನಾಲಿ ಬೇಂದ್ರೆ ಇರ್ತಾಳೆ. ಎಲ್ಲ ಆ ಅವರ ಆ ವಯಸ್ಸಿಗೆ ತಕ್ಕಂತೆ ಸಾಧಕರು. ಚಿರಂಜೀವಿಯ ಮನೆಯಲ್ಲೂ ನೋಡಿ ಪಾರ್ಟಿಗಳು ವರ್ಷಕ್ಕೊಮ್ಮೆ ನಡೆಯುತ್ತೆ. ಆ ಬರ್ಡೇಗೋ ಇನ್ನೊಂದಕ್ಕೂ ಒಂದು ಗೆಟ್ ಟುಗೆದರ್ ಮಾಡ್ತಾರೆ. ತನ್ನ ಸಮಕಾಲೀನ ಆ ಹೀರೋಯಿನ್ಸು ಹೀರೋಸು ಎಲ್ಲರೂ ಸೇರ್ತಾರೆ, ಎಲ್ಲರೂ, ಇನ್ಯಾರು ಹೋಗ್ಲಿಕ್ಕಾಗೋಲ್ಲ. ನೋಡಿ, ಅವರ ಜೊತೆಯಲ್ಲಿ ಇದ್ದಿದ್ದಕ್ಕೆ ಬ್ರಹ್ಮಾನಂದಂ ಇವತ್ತಿಗೂ ಚಿರಂಜೀವಿಯ ಜೊತೆಯಲ್ಲಿ ನಾನು ಸೇರಿದ್ದಕ್ಕೆ ಈ ಎತ್ತರ ನನ್ನ ಜನ್ಮ ಸಾವಿನ ನಂತರವೂ ನಾನು ಮರೆಯುವುದಿಲ್ಲ ಆ ಪುಣ್ಯವನ್ನ. ನನಗೆ ಕೊಟ್ಟಂತ ಒಂದು ಅದ್ಭುತ ಅವಕಾಶ, ಎಲ್ಲೆಲ್ಲೂ ಕರ್ಕೊಂಡು ಹೋದ್ರು ಟ್ಯಾಲೆಂಟ್ ಇದೆ, ಇವನಲ್ಲಿ ಟ್ಯಾಲೆಂಟ್ ಇದೆ ಅಂತೆಲ್ಲ ಹೇಳಿ ನನಗೆ ಅವಕಾಶಗಳನ್ನ ಮಾಡಿಸ್ಕೊಟ್ರು. ನಾನು ಇವತ್ತೇನಾಗಿದ್ದೇನೆ, ಸಾವಿರ ಚಿತ್ರಗಳ ಬ್ರಹ್ಮ, ಪದ್ಮಶ್ರೀ ಪ್ರಶಸ್ತಿ, Guinness book of record, whatever you say, everything is goes to this one and only team, Chiranjeevi team ಅಂತಾರೆ. ನೆನಪಿಟ್ಟುಕೊಳ್ಳಿ, ನಿಮ್ಮ ಒಡನಾಟ ಯಾರ ಜೊತೆಯಲ್ಲಿ ಇಟ್ಕೊಂಡಿದ್ರಿ. ಸಾಮಾನ್ಯ ನಟ ನಾನೊಬ್ಬ, ನಾನೊಬ್ಬ ಸಾಮಾನ್ಯ, ನನಗೇನು ಗೊತ್ತಿಲ್ಲ, ನಾನೊಂದು ಲೆಕ್ಚರರ್ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ಕೋತಾರೆ ಬ್ರಹ್ಮಾನಂದಂ. ಆದರೆ ನನ್ನಲ್ಲಿರೋದನ್ನ ಗುರುತಿಸಿ ನನ್ನನ್ನ ಈ ರಂಗಕ್ಕೆ ಕರ್ಕೊಂಡು ಬಂದು ಈ ಒಂದು ಮಹಾಮೇಧಾವಿಗಳ ನಡುವೆ ನನಗೊಂದು ಸ್ಥಾನ, ಗುರುತು, ಗೌರವ ಎಲ್ಲವೂ. ಅದಕ್ಕೆ ಹೇಳೋದು ಮಕ್ಕಳೇ, ಚೂಸ್ ವೈಸ್ಲಿ your circle. ನಿಮ್ಮ ಸರ್ಕಲ್ ಆಗಾಗ ಪರೀಕ್ಷಿಸ್ತೀರಿ, ಎಂತಹವರು, ಎಂಥ ವಿದ್ವತ್ತು, ಎಂಥ ಜ್ಞಾನ, ಎಂಥ ವಿಜ್ಞಾನ, ಎಂಥ ಸುಜ್ಞಾನ. ಹೌದು, ನೀವು ಗಮನಿಸಿ ನೋಡಿ, ನಾಲ್ಕು ಆಚಾರ್ಯರ ಜೊತೆ ನೀವು ನಿಂತ್ರೆ ನೀವೊಬ್ಬ ಐದನೇ ಮಹಾ ಆಚಾರ್ಯ. ಹೌದು, ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಭೀಷ್ಮಾಚಾರ್ಯರು, ಪರಶುರಾಮರ ಆಚಾರ್ಯರು, ಒಬ್ಬರ ಇಬ್ಬರ ಅವರೆಲ್ಲ ನೋಡಿ ಕುಳಿತುಕೊಂಡು ಮಾತನಾಡಬೇಕಾದ್ರೆ ವ್ಯಾಸರು, ವೇದವ್ಯಾಸರು ಕುಳಿತುಕೊಳ್ಳೋರು, ನಾರದರು ಬಂದು ಕುಳಿತುಕೊಳ್ಳೋರು, ಅವರು ಮುಂದಕ್ಕಾಗತಕ್ಕಂಥ ತ್ರಿಕಾಲ ಜ್ಞಾನಿಗಳು, ಚರ್ಚೆಗಳಾಗೋದು. ಇನ್ಯಾರೋ ದುರ್ಯೋಧನ ಅಲ್ಲಿ ಸೇರ್ತಿರ್ಲಿಲ್ಲ. ನಾಲ್ಕು ಆಚಾರ್ಯರ ನಡುವೆ ನೀವಿದ್ದರೆ ನೀವು ಇನ್ನೊಬ್ಬ ಮಹಾ ಆಚಾರ್ಯರಾಗ್ತೀರಿ.
ಆಗುತ್ತೀರಿ. ನಿಮ್ಗೇನು ಗೊತ್ತಿಲ್ಲ ಅಂದ್ರೆ ಅವರ ನಡೆ ನುಡಿ ಗುಣ, ಅವರ ಸಿದ್ಧತೆ, ಅವರ ತಯಾರಿ, ಅವರ ತಾಲೀಮು, ಪ್ರಾಕ್ಟೀಸ್ ಅಂತವೆಲ್ಲ ತಾಲೀಮು ಯಾವ ರೀತಿ ಕಂಠ ಕಂಠಸ್ಥ ಮಾಡ್ಕೋತಾರೆ, ಸಿದ್ಧತೆ ಮಾಡ್ಕೋತಿದ್ದಾರೆ, ಎಷ್ಟೊತ್ತಿಗೆ ಎದ್ದು ಹೊಳ್ತಿದ್ದಾರೆ, ಯಾವ ರೀತಿ ಓದ್ಕೋತಿದ್ದಾರೆ, ನಿಮಗದು ಹುಚ್ಚು ಎಬ್ಬಿಸುತ್ತೆ. ಅವ್ರ ಜೊತೆಲಿ ಇದ್ದೀರಲ್ವಾ, ನೀವೇನ್ ಮಾಡ್ಕೊಂಡಿದ್ದೀರಿ? ನೀವು ಕೂಡ ನೀವು ಕೂಡ ಗುರುಗಳು ಆಚಾರ್ಯರು ಅನ್ನುತ್ತಾರೆ. ಅದು ಒಂದೇ ನಿಮ್ಮನ್ನ ತಟ್ಟಿ ಎಬ್ಬರಿಸ್ತಕ್ಕಂಥದ್ದಾಗುತ್ತದೆ, ನೆನಪಿಟ್ಟುಕೊಳ್ಳಿ. ಅದೇ ನಾಲ್ಕು ಜನ ಮೂರ್ಖರ ಜೊತೆ ಕೂತ್ಕೊಂಡ್ರಿ ಹಂಡ್ರೆಡ್ ಪರ್ಸೆಂಟ್ ನೀವು ಮೂರ್ಖರೇ. ಈ ಮೂರ್ಖರೆಲ್ಲ ನೋಡಿ, ಅಲ್ಲೇ ಅದೇ ಮಾತು ಅದೇ ಕಟ್ಟೆ, ಏ ಎಲ್ಲ ಹೋಗಿದ್ಲ ಅವನು, ಹ್ಮ್ ಅವನ್ ಅದೇ ಬಿಡು, ಇವ್ರದ್ದಿದೇ ಕತೆ, ಏನು ಮಾಡೋಲ್ಲ, ತಾವು ಮಾಡೋಲ್ಲ, ಮಾಡೋವನ್ನ ನೋಡ್ಕೊಂಡು ಹಂಗಿಸ್ಕೊಂಡು ಅವನು ಊರು ಉಸಾಬರಿ ಮಾಡ್ಲಾರತ್ತು, ನೋಡಲಾರತ್ತು, ಈ ರೀತಿಯೇ ಹೇಳ್ಕೊಂಡಿರ್ತಾರೆ ನೋಡಿ. ಮೂರ್ಖರು ಮೂರ್ಖರಾಗಿಯೇ ಇರುತ್ತಾರೆ, ಅಲ್ಲೇ ಇರ್ತಾರೆ ಅವರು. ಬೇರೆಯವ್ರನ್ನ ಇನ್ನೊಂದು ಕಡೆಗಣಿಸ್ತಾ ಕೀಳಾಗಿ ಮಾತಾಡ್ತಾ ಇನ್ನೊಂದು ಹೇಳ್ತಲೇ ಇರ್ತಾರೆ. ಐದು ಜನ ನೋವು ತಿನ್ನುವವರ ವ್ಯಕ್ತಿಗಳ ಜೊತೆಲಿದ್ರೆ ನೀವು ಕೂಡ ಆರನೇ ವ್ಯಕ್ತಿ ಆಗ್ಬಿಡ್ತಾರೆ. ನಿಮ್ಗೆ ನೋವಿಲ್ಲ ಅಂದ್ರೂ ಕೂಡ ಪ್ರತಿಯೊಂದು ನೋವೇ. ಅಯ್ಯೋ ಹೋಗಿ ನಮ್ಮ ಯಜಮಾನ್ರು ಹಿಂಗೆ ಶುರು, ಅಯ್ಯೋ ನನ್ನ ಮಗ ಹಿಂಗೆ. ಅದಕ್ಕೆ ಇವತ್ತು ಸೀರಿಯಲ್ಗಳು ಹಂಗೆ ಆಗ್ಬಿಟ್ಟಿರೋದು, ಸೂಪರ್ ಹಿಟ್ಟು ಕುದ್ಕೋಬಿಟ್ಟಿರ್ತಾರೆ. ನಿಂಗೆ ಗೊತ್ತಾ, ನೋಡ್ದೇನೆ ಶುರು, ನೋಡ್ದೇನೋ ಶುರು. ಅದೊಂದು ರೀತಿ they are playing your game. ನಿಮ್ಗೆ ಇದು ಅರ್ಥನೇ ಆಗ್ತಿಲ್ಲ. ಅತ್ತೆ ಕಾಟ, ಸೊಸೆ ಕಾಟ, ಇನ್ನೊಂದು ಸರ್ಪ ಕಾಟ, ಆ ಸೀರಿಯಲ್ಗಳಲ್ಲಿ ಬರೋದು ಇನ್ನೇನಿರುತ್ತೆ, ಆತ್ಮದ ಕಾಟಗಳು ಬರೀ ಇಂಥದ್ದೇ. ಅಂಥವರೇ ಕುತ್ಕೊಂಡು ನೋಡೋದು ನೋಡಿ, ನಾವು ನೋಡೋದೇ ಇಲ್ಲ. ನಾನು ಇವತ್ತರೆಗೂ ಸೀರಿಯಲ್ ನೋಡಲ್ಲ. ನಾನು ಟಿ ಎನ್ ಸೀತಾರಾಮ್ ಅವರ ಅತಿದೊಡ್ಡ ಅಭಿಮಾನಿ. ಆ ಮಹಾಗುರುಗಳ ಜೊತೆಲಿ ಕುಳಿತಿದ್ದಾನೆ, ಮಹಾಗುರುಗಳು ಅವ್ರ ಪಾದದ ಹತ್ರ ಕೂತಿದ್ದಾನೆ ಅಂತ ಹೇಳಬಲ್ಲೆ. ಪುಣ್ಯಾತ್ಮ, ಮಹಾಮೇಧ. ನನಗೆ ತಿಳಿದ ಹಾಗೆ ಮುಕ್ತ ಮುಕ್ತ ಸೀರಿಯಲ್ ನೋಡ್ತಿದ್ದೆ, ಒಂದ ಎರಡ, ಒಂದೊಂದು ಅವರದ್ದು ದಂತಕಥೆಯೇ. ಹ್ಮ್ ಅಲ್ಲಿ ಈ ಥರದ್ದು ಇರ್ತಿರ್ಲಿಲ್ಲ, ಇರ್ಲಿ ಬಿಡಿ. ಆದ್ರೆ ಇವತ್ತು ಈ ತರ ಅಳೋದು, ಅಳುಮುಂಜಿ ಪ ಅದನ್ನೇ ತಮಗ ತಾವೇ ತಗೊಂಡು ಅಳ್ತಾ ಕೂತ್ಕೊಳ್ಳೋದು. ನೀವು ನೋಡಿ, ಅವರೇ ಕೂತ್ಕೊಳ್ಳೋದು, ಅವ್ರು ಕೂತ್ಕೊಂಡ್ರೆ ಅದೇ ಮಾತು. ಆಕೆ ಈ ಸೀರಿಯಲ್ ಹೀರೋಯಿನ್ ಈ ಸೀರೆ ಉಟ್ಕೊಂಡಿದ್ಲು, ಆ ಸೀರಿಯಲ್ ಹೀರೋಯಿನ್ ಈ ಸೀರೆ ಉಟ್ಕೊಂಡಿದ್ಲು, ಈ ಭಾವದಲ್ಲೇ ಇರುತ್ತಾರೆ, ಈ ಭಾವದಲ್ಲೇ ಇರುತ್ತಾರೆ. ಅದೊಂದು ಎಳೆದಾಟವೆ. ಏನು ಮಾಡಿದ್ರು ನೀವು ಅದೇ ಆಗ್ಬಿಡೋದು, ನೀವು ಅಳ್ತಾ ಕೂತ್ಕೊಳ್ಳೋದು, ಪ್ರತಿಯೊಂದಕ್ಕೂ ಭಯ ಪಡ್ತಾ ಕೂತ್ಕೊಳ್ಳೋದು, ಕೊರಗ್ತಾ ಕೂತ್ಕೊಳ್ಳೋದು. ಹಾಗೆಯೇ ಐದು ಜನ ಕಳ್ಳರಿದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರ ಜೊತೆಲಿ ನೀವಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವೆಷ್ಟೇ ಒಳ್ಳೆಯವರಾಗಿದ್ರು ನೀವು ಕೂಡ ಆರನೇ ಕಳ್ಳ ಆಗೇ ಆಗುತ್ತೀರಿ. It's a guarantee. ಅವ್ರು ಹೇಳ್ಕೊಂಡು ಹೋಗ್ಬಿಡ್ತಾರೆ, ಏನು ಇಲ್ಲ ಬಾರೋ, ಇದೆಲ್ಲ ಏನಿಲ್ಲ, ತುಂಬಾ ಸಿಂಪಲ್ ಕಣ ಇದು, ನಾವು ಮಾಡ್ತೀವಿ ನಿನ್ ಜೊತೆಲಿರು. ನಿಮ್ಮನ್ನ ಎಳೆದು ಬಿಡ್ತಾರೆ ಅವರು, ಸುಳಿಯಾಗೆ ಎಳೆದುಕೊಂಡು ಹೋಗುತ್ತಾರೆ. ನೀವು ನೋಡಿ ಕಳ್ಳರು ಕಳ್ಳರ ಗ್ಯಾಂಗು ಅಂತಾರೆ, ಒಬ್ಬನೇ ಕಳ್ತನ ಮಾಡ್ತಾನ, ಡಕಾಯಿತಿ ಮಾಡ್ತಾನ. ಗಮನಿಸಿ ನೋಡಿ, ಒಂದು ಚೈನ್ ಸ್ನ್ಯಾಚಿಂಗ್ ಇಂದ ಪ್ಲಾನಿಂಗ್ ನಡೆಯುತ್ತೆ, ಒಂದು ಬ್ಯಾಂಕ್ ಕಳ್ಳತನದಿಂದ ಹಿಡಿದು ಪ್ಲಾನ್ ನಡೆಯುತ್ತೆ. It's everything. ನೀವು ಕಳ್ಳರ ಜೊತೆಯಲ್ಲಿದ್ದರೆ ನೀವು ಕೂಡ ಕಳ್ಳರೇ, ಜೈಲಲ್ಲೇ ಇರೋದು, ಜೈಲಿಗೆ ಹೋಗಿ ಸೇರೋದು ಕಳ್ಳರು. ಅಲ್ಲಿ ಒಳ್ಳೆಯವ್ರನ್ನ ಹಾಕ್ತಾರೆ, ಗಮನಿಸಿ ನೋಡಿ. ಹಾಗೆಯೇ ನೀವೊಂದು ಐದು ಜನ ಒಳ್ಳೆ ಅಧಿಕಾರಿಗಳ ವರ್ಗದ ಜೊತೆ ಇರಿ, ನಿಮ್ಗೆ ಆಗ ಅನ್ಸುತ್ತೆ ನೀವು ಅದೇ ಥರನೇ ಬದುಕ್ತೀರಿ. ಮೀಟ್ ಬಿಗ್ಗರ್ ಪೀಪಲ್, ನನ್ನ ಅಜ್ಜ ಹೇಳ್ಕೊಟ್ಟಿತ್ತು, ನಾನು ಮರೆಯಲಾರದ ಬಹುದೊಡ್ಡ ಪಾಠ. ಕೆನ್ನೆಗೆ ಬಿದ್ದೇಟು, ಎಲ್ಲೋ ಕುತ್ಕೊಂಡು ಏನೋ ಟೀ ಕುಡಿತೀಯ ನೀನು, ಆಯ್ಚಿ ಎರಡು ರೂಪಾಯಿ ಟೀ ಎಲ್ಲಿ ಕುತ್ಕೊಂಡು ಕುಡಿಬೇಕು ಗೊತ್ತಾ ನಿನ್ನ ಮೇಧಸ್ಸು ವಿದ್ಯೆ ಜ್ಞಾನಕ್ಕೆ ಅಂತ. ತುಂಬ ವರ್ಷಗಳು, ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳ ಹಿಂದ್ಗಡೆ ಕೆನ್ನೆ ಹೊಡೆದಿದ್ರು ಅಜ್ಜ. ಅಲ್ಲೊಂದು ವ್ಯವಹಾರ ಇತ್ತು, ನಿತ್ಯ ಅಲ್ಲೊಂದು ಚಾ ದುಕಾನ ಇತ್ತು. ಸೊ ಮನೇಲಿ ಕುಳಿತ್ಕೊಂಡು ವ್ಯವಹಾರ ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಹೋಗ್ತಿದ್ವಿ. ಅಲ್ಲಿ ಕುಳಿತ್ಕೊಂಡು ಮಾತಾಡ್ಬಿಟ್ಟು ಒಂದು ಟೀ ಕುಡಿದು ಬರ್ತಿದ್ದೆ. ಹ್ಮ್ ಒಂದಿನ ಕೇಳಿದ್ರೆ ಎಲ್ಲಿ ಹೋಗ್ತಿ ಅಂತ, ಈ ಥರ ಬರ್ತಾರೆ ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಅಲ್ಲೋಗಿ ಕೂತ್ಕೋತಾನೆ, ಟೀ ಕುಡಿದು ಬರ್ತಾನೆ. ಎಷ್ಟು ಕುಡಿತೀಯ ದಿನಕ್ಕೆ ಅಂತ, ಒಂದು ಹತ್ತನ್ನೆರಡು ಅಂದೆ. ಫಳ್ಳಂತ ಕೆನ್ನೆಗೆ ಬಿಟ್ರು ಅಜ್ಜ. ಯಾಕಜ್ಜ ಟೀ ಕುಡಿಯೋದು ತಪ್ಪ, ಟೀ ಕುಡಿಯೋದು ತಪ್ಪು ಅಂತ ನಾನು ಹೇಳಿಲ್ಲ, ಎಲ್ಲಿ ಕುಡಿತಿದ್ದೆ, ಯಾವ ಜಾಗದಲ್ಲಿ ಕುಡಿತಿದ್ದೀಯಾ ಅನ್ನತಕ್ಕಂಥದ್ದು ಅರ್ಥ ಮಾಡು. ಹೋಗಿ ಹೋಗಿ ಚಿಲ್ಲರೆಗಳ ಜೊತೆಲಿ ಹೋಗಿ ಕುಳಿತ್ಕೊಂಡು ಚಿಲ್ಲರೆ ಜಾಗದಲ್ಲಿ ಎರಡು ರೂಪಾಯಿ ಟೀನ, ದಿನಕ್ಕೆ ಹತ್ತು ಟೀ ಕುಡಿತೀಯ ಅಂದ್ರೆ ಇನ್ನೂರು ರೂಪಾಯಿ, ತಿಂಗಳಿಗೆ ಆರ್ನೂರು ರೂಪಾಯಿ. ಹೋಗು ಅಶೋಕ ಹೋಟ್ಲಿಗೆ ಹೋಗು, ಫೈವ್ ಸ್ಟಾರ್ ಹೋಟೆಲ್, ಅಲ್ಲಿ ಒಂದು ಟೀ ನೂರೈವತ್ತು ರೂಪಾಯಿ. ತುಂಬ ದೊಡ್ಡವರು ಬರ್ತಾರೆ, ಸಾಧಕರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ಪರಿಚಯಗಳಾಗ್ತವೆ. ಥಿಂಕ್ ಬಿಗ್ ಅಂತ ಅಜ್ಜ ಹೇಳ್ಕೊಟ್ಟಿದ್ದ ಅವತ್ತು. ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಹಿಂದುಗಡೆ, ನೈಂಟಿ ಸೆವೆನ್ ನೈಂಟಿ ಏಯ್ಟ್ ನನ್ನ ಅಳಿಯ ಹುಟ್ಟಿದ್ದ, ಸೋದರಳಿಯ. ಸೊ ನೀವು ಯಾರ ಜೊತೆ ಇರ್ತೀರೋ ಬರುತ್ತೆ ಮಕ್ಕಳೇ, ನೀವು ನಂಬಲ್ಲ. ಆವತ್ತಿನಿಂದ ತುಂಬ ರೇರ್ ಎಲ್ಲೋ ಹೋಗಿ ಟೀ ಕುಡಿಯೋದು ಅದಿದೆ, ಆ ಅಭ್ಯಾಸ ಹೋಗಿಲ್ಲ. ಆದರೆ ತುಂಬ ದೊಡ್ಡದೇ, ದೊಡ್ಡದಕ್ಕೆ ಯೋಚನೆ ಮಾಡಿರ್ತಾನೆ. ದೊಡ್ಡದಾಗಿ ಬದುಕಬೇಕು, ದೊಡ್ಡ ಬದುಕಲ್ಲೇ ಇರಬೇಕು, ದೊಡ್ಡ ಗೌರವಕ್ಕೆ ಬದುಕಬೇಕು, ದೊಡ್ಡ ಹೆಸರು ಪಡಿಬೇಕು ಅನ್ನತಕ್ಕಂಥದ್ದು. ಹಾಗೆಯೇ ನೀವು ಒಂದೈದು ಜನ ಕೊಲೆಗಾರರ ಜೊತೆ ಇದ್ದು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನೀವು ಆರನೇ ಕೊಲೆಗಾರ. ಇವತ್ತು ಕೊಲೆಗಳ ಕೇಸಿನಲ್ಲಿ ಒಳಗಡೆ ಹೋಗಿದಾರಲ್ವಾ, ಮೋಸದ ಕೇಸುಗಳಲ್ಲಿ ಒಳಗಡೆ ಹೋಗಿದಾರಲ್ವಾ, ಆ ಗ್ಯಾಂಗುಗಳು ಅಂತ ಮಾತಾಡ್ತೀವಲ್ವಾ, ಚೆಕ್ ಮಾಡಿ ನೋಡಿ, ನೀವು ಮಾಡದ ತಪ್ಪಿಗೆ ಅವ್ರ ಜೊತೆಲಿ ಇದ್ದಿದ್ದಕ್ಕೆ you become A six, ಗೊತ್ತಿಲ್ಲ ಎ ಒನ್ನೇ ಆಗ್ಬಿಡ್ತೀರಿ, ಅಕ್ಯೂಸ್ ನಂಬರ್ ಒನ್. ಫಸ್ಟ್ ಇವನೇ ಇದ್ದಿದ್ದು ಸಾರ್ ಬಂತಾ? ಆ ಕೊಲೆಗಡುಕರ ಸಹವಾಸ ನಿಮಗೆ ಬೇಕಿತ್ತ ಮಕ್ಕಳೇ? Why did you not think? ಕರ್ಮ ಅಂತ ಹೇಳ್ತೀರಾ ನೀವು. ನೀವು ಸೇರುವಾಗಲೇ ಏ ಇವನ್ ಸಂಘ ನನಗೇನು ಮಾಡಿಸುತ್ತೆ, ಇದರಿಂದ ನನಗೇನು, ಇದರಿಂದ ಏನು ಉಪಯೋಗ, ಯಾವುದರ ಉಪಯೋಗ, ಇದೇನಾದರೂ ಯೋಚನೆ ಮಾಡಿದ್ದೀರಾ? ಇಲ್ಲ. You took it. ಅಲ್ಲೊಂದು ಕ್ಷಣಿಕ ಸುಖ, ಏನೋ ಕುಡ್ತಾ ಜೂಜು ಸುತ್ತಾಟ, ಅಲ್ಲೊಂದು ಅಲ್ಲಿ ಹೋದ್ರಲ್ವಾ, ಕಡೆಗೆ ನೀವು ಸಿಕ್ಕಿಕೊಂಡ ಬಲೆ ಯಾವುದು ಗೊತ್ತಾ? ಬೆಂಕಿಯ ಬಲೆ. ನೀವು ನಿಮ್ಮ ಕರ್ಮವನ್ನು ಬದಲಾಯಿಸ್ಬೋದು ಮಕ್ಕಳೇ, ನಿಮ್ಮ ಅದೃಷ್ಟವನ್ನ ತಿದ್ಕೋಬಹುದು. ಅದೃಷ್ಟ ಇಲ್ಲ ಅದೃಷ್ಟ ಇಲ್ಲ ಅಂತೀರಲ್ವಾ, ನೀವು ಇಂಥ ವ್ಯಕ್ತಿಗಳ ಜೊತೆಲಿ ಕುಳಿತು ನೋಡಿ, you will become a big bigger than larger than your life. ನೀವು ನೆನೆಸಿದ್ದಕ್ಕಿಂತಲೂ ತುಂಬ ಎತ್ತರಕ್ಕೆ ಬೆಳೆದು ನಿಲ್ತೀರಿ. ನಾನು ಇವತ್ತೇನಾದ್ರೂ ಇಂಥದ್ದೊಂದು ಬೆಳೆದು ನಿಂತಿದ್ದೇನೆ ಅಂದರೆ ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಮಾತು, ನಿರಂತರವಾದಂಥ ಪರಿಚಯಗಳು, ಗೆಳೆತನ, ತುಂಬ ಒಳ್ಳೆ ಸೌಮ್ಯ ಗೆಳೆತನ ಇದೆ. ಗೈಡೆನ್ಸ್ ಮಾಡೋರಿದ್ದಾರೆ ಗುರುಗಳೇ ನೋಡಿ, ಆಗ ಹೇಳ್ತೇನೆ ಹೆಂಗೆ ಹಿಂಗಿದೆ ಹೆಂಗೆ ಹಿಂಗಿದೆ, ಆ ರೈಟ್, ಸೇಫ್ಟಿ ಇದೆ ಗುರುಗಳೇ, ಎಲ್ಲೂ ತಪ್ಪಾಗಿಲ್ಲ. ಆದರೂ ತುಂಬ ದೊಡ್ಡ ವಕೀಲರಿದ್ದಾರೆ, ಮಂಜುನಾಥ್ ಸರ್ ಇದ್ದಾರೆ. ತುಂಬ ಈ ಥರ ಹೇಳಬೇಕು ಅಂದರೆ ಪ್ರತಿಯೊಂದಕ್ಕೂ ನಾನು ಕೇಳ್ತೇನೆ, ಹೆಜ್ಜೆ ಇಡ್ತೇನೆ, ಪ್ರತಿ ಹೆಜ್ಜೆಯೂ ಯೋಚಿಸಿ ಹೆಜ್ಜೆ ಇಡ್ತಾನೆ, ಕೇಳ್ತಾನೆ. ಆದರೂ ಕೆಲವೊಂದು ಮೂರ್ಖರ ಸಹವಾಸ ನಮ್ಮ ಜೊತೆಲಿ ಬಂದು ಅವರಾಗ ಸೇರಿ ಅವ್ರು ಮಾಡಿಬಿಟ್ಟಿರ್ತಾರೆ, ಇರಲಿ. ಆದರೆ ಅದು ತುಂಬ ದೊಡ್ಡದಾಗಲ್ಲ, ಚೇತರಿಸ್ಕೊಬಿಡ್ತೀರಿ. ನಿಮ್ಮ ಜೊತೆಲಿ ಒಳ್ಳೆಯವರಿದ್ರು ಅಂದ್ರೆ ಎಬ್ಬರಿಸ್ತಾರೆ. ನಾಲ್ಕೇ ನಾಲ್ಕು ಜನ ಒಳ್ಳೆಯವರಿದ್ರೆ ಸಾಕು ಮಕ್ಕಳು. ನನ್ನ ಮಾತು ಕೇಳಿ, ಎಂತಹವರ ಜೊತೆಯಲ್ಲಿದ್ದೀರಿ ನೆನಪಿಟ್ಟುಕೊಳ್ಳಿ, ಅದು ಅತಿ ಮುಖ್ಯ. ಎಂಥ ಗೌರವ, ಎಂಥ ಹೆಸರು. ಮೊನ್ನೆ ಒಂದು ತಾಯಿ ಜೀವ ತುಂಬ ಪ್ರೀತಿಯಿಂದ ಹೇಳ್ತಾನೆ ನಾಗರತ್ನಮ್ಮ ಅಂತ, ತುಂಬ ದೊಡ್ಡದಾದಂಥ ಒಂದು ಸಂಸ್ಥೆಯಲ್ಲಿ ಕೆಲಸ. ಎಷ್ಟು ಪ್ರೀತಿಯೋ ಗುರುಗಳು ನಿಮ್ಮ ಜೊತೆ, ನಮ್ಮನ್ನ ಎಷ್ಟು ಗೌರವ, ಎಷ್ಟು ಪ್ರೀತಿ, ನಮ್ಮನ್ನ ಮಗು ಥರ ನಿಮ್ಮ ಪಕ್ಕದಲ್ಲಿ ನಿಲ್ಲಿಸ್ಕೊಂಡಿದ್ದೀರಾ.
ಅದು ಎಷ್ಟು ಆನಂದವೋ ಆ ತಾಯಿ ಜೀವ. ನಮ್ಮ ಮನೆತನಕ್ಕೆ, ನಮ್ಮ ಹಿರಿಮೆಗೆ, ಗರಿಮೆಗೆ ನೀವು ಜೊತೆಯಲ್ಲಿರೋದು. ಆ ರೀತಿ ಹನುಮಂತು ಅಂತಿದ್ದಾರೆ. ಓ ಗುರುಗಳೇ ನೀವು ನಮ್ಮವರು, ಅದು ಏನು ಗೌರವ ಅವ್ರು ಪಡೋದು ಕೊಡೋದು. ಮಂಜು ಅಂತಿದ್ದಾರೆ ಇನ್ನೊಬ್ರು, ಇನ್ನೊಂದು ಮೆಡಿಕಲ್ ಮಂಜು ಅಂತ ಒಬ್ರು ಇದ್ದಾರೆ. ನೀವು ನಂಬಲ್ಲ ಮಕ್ಕಳೇ, ಅಂತಿಂಥದ್ದಲ್ಲ ಅವ್ರು ಕೊಟ್ಟಿರೋ ಪ್ರೀತಿ ನೋಡಿ. ಇದ್ರೆ ಅದೇ ಹೇಳ್ತೇನಲ್ವಾ, ಗುದ್ದಾಡಿದ್ರು ಗಂಧದ ಮರದ ಜೊತೆ ಗುದ್ದಾಡಬೇಕು. ಅಪ್ಕೊಳ್ಳೋದು ಅಪ್ಕೊಳ್ಳಿ, ಗಂಧದ ಮರನ ಅಪ್ಕೊಳ್ಳಿ. ಇದೇನಿದೆ, ಇದು ಯಾವ್ದು ಕಳ್ಳಿ ಮರ, ಮುಳ್ಳಿನ ಮರ? ಆ ಕ್ಷಣಕ್ಕೇನೋ ಮುಳ್ಳು ತೆಗಿಲಿಕ್ಕೆ ಇನ್ನೊಂದು ಮುಳ್ಳು ಸಹಾಯ ಮಾಡ್ತು ಅಂತ ಮುಳ್ಳಿನ ಮರದ ಮೇಲೆ ಮಲ್ಗೋದು, ಅದ್ರ ಜೊತೆಲಿರೋದು. ಯೋಚನೆ ಮಾಡಿ ನೋಡಿ, ನಿಮ್ಮ ಒಡನಾಟಗಳೇ ನಿಮ್ಮನ್ನ ಅರ್ಧ ಕೆಡಿಸಿರೋದು. ಅರ್ಧ ಅಲ್ಲ, ನೂರಕ್ಕೆ ತೊಂಬತ್ತು ಭಾಗ ನೀವು ಸೋತಿರುವುದು ನಿಮ್ಮ ಒಡನಾಟಗಳೇ. ಇವ್ರ ಜೊತೆಲಿದ್ರೆ ಸರ್ವನಾಶ, ನೆನ್ಪಿಟ್ಕೊಳ್ಳಿ ಅನ್ನೋದು ಗೊತ್ತಾಯ್ತು. ಬೇಡ ಅಲ್ಲಿ, ಬೇಡವೇ ಬೇಡ ನಮಗವರು. ಏನು ಮಾಡಿದ್ರು ಅವರು ಮಗನಾದರೂ ದೂರ ಇಟ್ಟುಬಿಡಿ, ಮಗಳಾದರೂ ಹೆಂಡತಿಯಾದರೂ ಆ ಒಂದು ಗೌರವ, ಹೆಸರು, ಕೀರ್ತಿ ದೂರ ಇಟ್ಟು ಬಿಟ್ಟು ಬದುಕಿ ಚೆನ್ನಾಗಿರ್ತೀರಿ. Make sure that four people, ಆ ನಾಲ್ಕು ಜನ, ಆ ನಾಲ್ಕು ಪಿಲ್ಲರ್ಸ್ ಅಂತ ಹೇಳ್ತೀವಲ್ಲ ಒಂದು ಮನೆ ಕಟ್ಟಲಿಕ್ಕೆ, ಅಂತ ಒಂದು ಸದ್ಗುಣ, ವಿಚಾರವಂತ ವ್ಯಕ್ತಿಗಳ ಜೊತೆಯಲ್ಲಿ ಹೋಗಿ ಒಂಥರ ಆತ್ಮತೃಪ್ತಿ ಇರುತ್ತೆ, ಒಂಥರ ಬೆಂತ, ಒಂಥರ ಆತ್ಮತೃಪ್ತಿ, ಸಮಾಧಾನ ಆಗತಕ್ಕಂಥದ್ದಾಗುತ್ತೆ, ಚೈತನ್ಯ ತುಂಬಿಸುತ್ತೆ. Namaami Shankara, Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನುರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.